ನಮಸ್ಕಾರ ಸ್ನೇಹಿತರೆ, Shami kannada vlogsಗೆ ಸ್ವಾಗತ. ಇವತ್ತು ಗುರುವಾರ ಅಮಾವಾಸ್ಯೆ, ಪೂಜೆ ಎಲ್ಲ ಆಯಿತು. ಇವತ್ತು ಏನಪ್ಪ ವಿಷಯ ಅಂತ ಹೇಳಿದ್ರೆ, ಒಂದು ಟಿಪ್ ಕೊಡೋಕ್ಕೆ ಅಂತ ಹೇಳಿ ವಿಡಿಯೋನ ಮಾಡ್ತಾಯಿದ್ದೀನಿ, ಹೆಲ್ತ್ ಟಿಪ್ಪು. ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯವಾಗಿ ಎಲ್ರಿಗೂ ಕೂಡ ಮ್ಯಾಕ್ಸಿಮಮ್ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಜನಕ್ಕೆ ಏನಪ್ಪ ಪ್ರಾಬ್ಲಮ್ ಅಂತ ಅಂದರೆ ಗ್ಯಾಸ್ಟ್ರಿಕ್ಕು ಗ್ಯಾಸ್ಟ್ರಿಕ್ ಸಮಸ್ಯೆ ಇರುತ್ತೆ. ನಾವು ತಿನ್ನೋ ಫುಡ್ಡೇ ಆ ಥರ ಇರುತ್ತೋ ಏನೋ ಗೊತ್ತಿಲ್ಲ. ಹಾಗಾಗಿ ಸಾಮಾನ್ಯವಾಗಿ ಮನೆಯಲ್ಲಿ ಜಂಕ್ ಫುಡ್ ತಿನ್ನೋರಿಗೆ ಅಂತಲೇ ಅಲ್ಲ, ಮನೆ ಊಟ ಮಾಡಿದವ್ರಿಗೂ ಕೂಡ ಗ್ಯಾಸ್ಟ್ರಿಕ್ ಸಮಸ್ಯೆ ಹಾಗೆ ಆಗ್ತಾನೆ ಇರುತ್ತೆ. ಹಾಗಾಗಿ ಅವರಿಗೆ ಒಂದು ಹೆಲ್ತ್ ಟಿಪ್ನ ಕೊಡೋಕ್ಕೆ ಅಂಥೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸಾಮಾನ್ಯ ಈ ಟಿಪ್ನ ನಾನು ಟ್ರೈ ಮಾಡಿದ್ದೀನಿ, ಜೊತೆಗೆ ನನ್ನ ಹಸ್ಬೆಂಡ್ ಕೂಡ ಟ್ರೈ ಮಾಡಿದ್ದಾರೆ. ಅವರಿಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ, ನನಗೂ ಕೂಡ ರಿಸಲ್ಟ್ ಸಿಕ್ಕಿದೆ. ಹಾಗಾಗಿ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಜಸ್ಟ್ ಎರಡೇ ಎರಡು, ಒಂದೇ ಇಂಗ್ರೀಡಿಯೆಂಟು ಅಷ್ಟೇ, ಎರಡು ಅಂತಲೂ ಏನಿಲ್ಲ. ಅದನ್ನು ಅದನ್ನು ಯೂಸ್ ಮಾಡಿದ್ರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಕಡಿಮೆ ಆಗುತ್ತೆ. ಅದು ಯಾವುದು, ಅದನ್ನು ಯಾವ ರೀತಿ ಯೂಸ್ ಮಾಡಬೇಕು ಅಂತೇಳಿ ಈ ವಿಡಿಯೋದಲ್ಲಿ ತೋರಿಸ್ತೀನಿ, ಬನ್ನಿ.
ಆ ಟಿಪ್ ಏನಪ್ಪ ಅಂತ ಹೇಳಿದ್ರೆ, ಒಂದು ಲೋಟ ನೀರನ್ನು ತಗೋಬೇಕು. ಈ ಒಂದು ಲೋಟ ನೀರಿಗೆ ಒಂದೇ ಒಂದು ಐಟಮ್ನ ಆ್ಯಡ್ ಮಾಡಬೇಕಾಗುತ್ತೆ. ಏನಪ್ಪ ಅದು ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಎಲ್ಲರ ಮನೇಲೂ ಕೂಡ ಇದ್ದಿದ್ದೇ ಇರುತ್ತೆ ಒಣ ದ್ರಾಕ್ಷಿ. ಒಣ ದ್ರಾಕ್ಷಿಯನ್ನು ನಾವು ಈ ಒಂದು ಲೋಟ ನೀರಿಗೆ ನೆನೆಸಿಡಬೇಕು. ಯಾವಾಗಪ್ಪ ಅಂತ ಹೇಳಿದ್ರೆ ನೈಟ್ ನೆನೆಸಿಡಬೇಕು. ನೋಡಿ, ನಾನೊಂದು ಹತ್ತು ಒಣ ದ್ರಾಕ್ಷಿನ ತೊಗೊಂಡಿದ್ದೀನಿ. ಅದನ್ನು ಈ ಒಂದು ಲೋಟ ನೀರಿಗೆ ನಾವು ನೆನೆಸಿಟ್ರೆ ಅದು ಬೆಳಗ್ಗೆ ಅಷ್ಟೊತ್ತಿಗೆ ತುಂಬ ಅರಳಿರುತ್ತೆ, ದಪ್ಪ ಆಗಿರುತ್ತೆ ದ್ರಾಕ್ಷಿ. ಇದನ್ನು ಚೆನ್ನಾಗಿ ತೊಳೆದು ನೀವು ನೀರಲ್ಲಿ ನೆನೆಸ್ಬೇಕು. ಅದು ಕಲರು ಕೂಡ ಬಿಟ್ಕೊಂಡಿರುತ್ತೆ. ಆ ಈ ನೀರನ್ನು ನೀವು ಖಾಲಿ ಹೊಟ್ಟೆನಲ್ಲಿ ಕುಡಿಬೇಕಾಗತ್ತೆ. ಇದನ್ನು ನೀರನ್ನು ಹೇಗಪ್ಪ ಅಂತ ಹೇಳಿದ್ರೆ, ತುಂಬ ಕೋಲ್ಡ್ ಕುಡಿಯೋಕ್ಕಾಗಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಲೈಟಾಗಿ ಬಿಸಿ ಮಾಡಿಕೊಂಡು ನೀವು ನೀರನ್ನು ಕುಡಿದು ಅದಾದ ನಂತರ ದ್ರಾಕ್ಷಿನ ಜಗದು ತಿನ್ನಬೇಕು. ಖಾಲಿ ಹೊಟ್ಟೆಲೇ ತೊಗೋಬೇಕು. ಅದಾದಮೇಲೆ ಮಾಮೂಲಿ ನೀವು ಏನು ಕಾ ಸ್ವಲ್ಪ ಹೊತ್ತು ಬಿಟ್ಟು ಕಾಫಿ, ಟೀ, ಟಿಫನ್ ಏನಾದರೂ ಬೇಕು ಮಾಡ್ಕೋಬೋದು. ಇದನ್ನು ನಾನು ಟ್ರೈ ಮಾಡಿದ್ದೀನಿ, ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ನನಗೂ ಕೂಡ ಹೆವಿ ಗ್ಯಾಸ್ಟ್ರಿಕ್ ಇತ್ತು. ಇದನ್ನು ನನಗೆ ಸಜೆಸ್ಟ್ ಮಾಡಿದ ನನ್ನ ಹಸ್ಬೆಂಡು. ಅವ್ರಿಗೆ ಅವ್ರ ಫ್ರೆಂಡು ಹೇಳಿದ್ರು ಅಂತ ಹೇಳಿ, ಅವರಿಗೂ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗ್ತಿತ್ತು ಅಂತ ಹೇಳಿ ಅವ್ರ ಫ್ರೆಂಡ್ ಹೇಳಿದ್ರಂತೆ. ಅವರು ಅವರು ಕೂಡ ಟ್ರೈ ಮಾಡಿ ಅವ್ರಿಗೂ ಕೂಡ ರಿಸಲ್ಟ್ ಸಿಕ್ಕಿದೆ. ಇದನ್ನು ನೀವು ಒಳ್ಳೆ ರಿಸಲ್ಟ್ ಸಿಗಬೇಕಂದ್ರೆ ಕಂಟಿನ್ಯೂಸ್ ಇದೇ ರೀತಿ ಒಂದು ವಾರ ಟ್ರೈ ಮಾಡಿ, ನಿಮಗೆ ಖಂಡಿತ seventy to ninety percent result ಸಿಕ್ಕೇ ಸಿಗುತ್ತೆ. ತುಂಬ ಕಡಿಮೆ, ಬೇಗ ಕಡಿಮೆ ಆಗುತ್ತೆ.
ಬೇರೆ ನಾವು ಇಂಗ್ಲೀಷ್ ಮೆಡಿಸನ್ ಎಲ್ಲ ತೊಗೊಳೋದಕ್ಕಿಂತ, ಟ್ಯಾಬ್ಲೆಟ್ನೇ ಎಲ್ಲದಕ್ಕೂ ನಾವು ಪ್ರಿಫರ್ ಮಾಡೋದಕ್ಕಿಂತ ಈ ರೀತಿ ನಾವು ಮನೆಯಲ್ಲೇ ಮದ್ದು ಮನೆ ಮದ್ದನ್ನು ಮಾಡ್ಕೊಳ್ಳೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇದನ್ನು ನೀವು ಮಕ್ಕಳಿಗೂ ಕೂಡ ಕೊಡ್ಬೋದು. ಅವರಿಗೂ ಕೂಡ ಏನಾದರೂ ಗ್ಯಾಸ್ಟ್ರಿಕ್ ಆಗ್ತಿದೆ ಅಂತ ಹೇಳಿದ್ರೆ ಒಣದ್ರಾಕ್ಷಿ ತುಂಬ ಒಳ್ಳೆಯದು ಅವರಿಗೂ ಕೂಡ. ಇದರಲ್ಲಿ ಅವರು ಒಂದು ಲೋಟ ಕುಡಿಯೋಕ್ಕಾಗಿಲ್ಲ ಅಂದರೂ ಕೂಡ ಅವ್ರಿಗೆ ಒಂದು ಅರ್ಧ ಲೋಟ ಆದರೂ ಕೊಟ್ಟು ಕುಡಿಸ್ಬೋದು. ಮತ್ತು ದ್ರಾಕ್ಷಿನ ತಿನ್ನೋದಕ್ಕೆ ಕೊಡಬೇಕು. ನೋಡಿ, ನಾನು ಈ ಥರ ಚೆನ್ನಾಗಿ ತೊಳೆದು ಗ್ಲಾಸಲ್ಲಿ ನೆನೆಸಿಟ್ಟು ಬೆಳಗ್ಗೆಗೆ ಕುಡಿಯೋವಂಥದ್ದು. ಇದು ನನ್ನ ಇವತ್ತಿನ ವಿಡಿಯೋದ ಇನ್ಫಾರ್ಮೇಷನ್ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಯಾರಾದರೂ ಇದನ್ನು ಟ್ರೈ ಮಾಡಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.